ಬೆಳಗಾವಿ ಸಾರ್ವಜನಿಕರಿಗೆ ಯುದ್ಧದಂತ ಸಂದರ್ಭ ಡಿಸಾಸ್ಟರ್ ಆದಂತ ಸಂದರ್ಭದಲ್ಲಿ ನಾವು ಹೇಗೆ ಎಚ್ಚೆತ್ಕೋಬೇಕು ಅನ್ನೋದಕ್ಕೆ ಪಬ್ಲಿಕ್ ಅವೇರ್ನೆಸ್ ಮಾಡೋದಕ್ಕೋಸ್ಕರ ಬ್ಲಾಕ್ಔಟ್ ಅಂತ ಹೇಳಿ ಒಂದು ಮಾಕ್ ಡ್ರಿಲ್ ನಾವು ಕುವೆಂಪು ನಗರ ಮತ್ತು ಹನುಮಾನ್ ನಗರ ಫಿಕ್ಸ್ ಸ್ಟೇಜ್ ನಲ್ಲಿ ಹಮ್ಮಿಕೊಂಡಿರ್ತೀವಿ ಇದಕ್ಕೆ ನಮಗೆ ಸಹಕರಿಸಿದಂತ ಡಿಪಾರ್ಟ್ಮೆಂಟ್ಗಳು ಪೊಲೀಸ್ ಕಮಿಷನರ್ ಆಫೀಸ್ ಅವರು ಮತ್ತು ಯು ಡಿ ಸಿಇಡಿ ಅವರು ಅಂಡ್ ಎ ಸಿ ಪಿ ನವರು ನಗರ ಪಾಲಿಕೆಯವರು ಮತ್ತು ಎಲ್ಲಾ ಸಿಬ್ಬಂದಿಗಳು ನಗರ ಸೇವಕರು ಇಲ್ಲಿನ ಎರಡು ತ್ರಯರು ಮತ್ತು ಶಾಸಕರು ಆಗಿರ್ತಾರೆ ಆ ಇದರ ಅವೇರ್ನೆಸ್ ನಾವು ಮೂರು ದಿನಗಳಿಂದನೂ ಮಾನ್ಯ ಎಲ್ಲಾ ಸಾರ್ವಜನಿಕರಿಗೆ ಏನ್ ಹೇಳ್ತೀವಿ ಅಂದ್ರೆ ಯುದ್ಧದಂತ ಸಂದರ್ಭದ ಬಂದಾಗ ಈಗ ಸದ್ಯಕ್ಕೆ ಯುದ್ಧ ಸಂದರ್ಭ ಇಲ್ಲ ಆದಾಗ್ಯೂನು ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಡಿಸಾಸ್ಟರ್ ಯುದ್ಧದಂತ ಸಂದರ್ಭ ಘೋಷಣೆ ಆದಲ್ಲಿ ನಾವು ನಾವು ಪ್ರಿಪೇರ್ಡ್ನೆಸ್ ಹೇಗಿರ್ಬೇಕು ಅಲರ್ಟ್ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಾವೊಂದು ಚಿಕ್ಕದಾಗಿ ಅಣುಕು ಪ್ರದರ್ಶನ ಮಾಡಿರ್ತೀವಿ ಆ ಸಾರ್ವಜನಿಕರು ತಾವ ತಾವೇ ಆ ತಮ್ಮ ಮನೆಗಳ ಲೈಟ್ ಗಳನ್ನ ಆಫ್ ಮಾಡುವ ಮೂಲಕ ತಮ್ಮ ಜಾಗೃತಿ ಯಾವ ಮಟ್ಟದಲ್ಲಿ ಇದೆ ಅನ್ನೋದನ್ನ ಪ್ರದರ್ಶನ ಮಾಡುವಂತ ಒಂದು ಸಂದರ್ಭ ಇವತ್ತು ನಾವು ಬಹಳ ಯಶಸ್ವಿಯಾಗಿ ತಾವು ಎಲ್ಲರೂ ತಮ್ಮ ಕಣ್ಣುಗಳಿಂದನೇ ನೋಡಿದಿರಿ ಹೇಗೆ ಅವರು ಒಂದು ಐದ್ ಸೈರನ್ ಕೂಗ್ಸಿದ್ವಿ ಮೊದಲನೇ ಸೈರನ್ನು ಮೊದಲನೇ ಅಲರ್ಟ್ ಆಗಿರುತ್ತೆ ಹಲವಾರು ಮಂದಿ ಆ ಅಲರ್ಟ್ನೆಸ್ಗೆ ಬಂದಿರೋದಿಲ್ಲ ಎರಡನೇ ಬಾರಿ ಸೈರನ್ ಮಾಡಿರ್ತೀವಿ ಮೂರನೇ ಸೈರನ್ಗೆ ಪ್ರತಿಯೊಬ್ಬರು ಆಫ್ ಮಾಡಿದ್ನ ತಾವೆಲ್ಲರೂ ನೋಡಿದ್ದೀರಿ ಐದನೇ ಸೈರನ್ ಆಗೋಷ್ಟ್ರಲ್ಲಿ ಎಲ್ಲರೂ ಟೋಟಲ್ ತಮ್ಮ ಬೀದಿ ದೀಪ ಇಂದ ಹಿಡಿದು ಎಲ್ಲ ಅವರವರ ಮನೆಗಳ ದೀಪಗಳನ್ನು ಸಹಿತ ಅಹ್ ಆಫ್ ಮಾಡಿಕೊಂಡು ನಮ್ಗೆ ಸಾರ್ವಜನಿಕರ ಅಲರ್ಟ್ನೆಸ್ ಬಗ್ಗೆ ಇದನ್ನ ಹೇಳಿದ್ರು ಇದಕ್ಕೆ ನಾನು ಎಲ್ಲಾ ಸಾರ್ವಜನಿಕರಿಗೆ ಇಲ್ಲಿ ನಾನು ಧನ್ಯವಾದಗಳನ್ನ ಆ ಜಿಲ್ಲಾಡಳಿತದ ಪರವಾಗಿ ನಾನು ಹೇಳಕ್ಕೆ ಬಯಸ್ತು